ತುಂಗಭದ್ರಾ ಅಣೆಕಟ್ಟೆಯ ಮೂವತ್ಮೂರು ಕ್ರಸ್ಟ್ ಗೇಟ್ಗಳನ್ನು ಬದಲಾವಣೆ ಮಾಡಲು ಅಹಮದಾಬಾದ್ನ ಸಂಸ್ಥೆಯೊಂದಕ್ಕೆ ಗುತ್ತಿಗೆ ನೀಡಲಾಗಿದ್ದು, ಆರು ಗೇಟ್ಗಳ ತಯಾರಿ ಕೆಲಸ ಈಗಾಗಲೇ ನಡೆಯುತ್ತಿದೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ವಿಧಾನಸಭೆಯಲ್ಲಿ ನಿನ್ನೆ ಮಾಹಿತಿ ನೀಡಿದರು. ಗದಗ, ಹೊಸಪೇಟೆಯಲ್ಲಿ ಗೇಟ್ಗಳ ತಯಾರಿ ಕೆಲಸ ಮುಂದುವರೆದಿದೆ. ಆಂಧ್ರಪ್ರದೇಶದ ಎಂಜಿನಿಯರ್ಗೆ ಇನ್ನೂ ವೇಗವಾಗಿ ಕೆಲಸ ಪೂರ್ಣಗೊಳಿಸಲು ಸೂಚನೆ ನೀಡಲಾಗಿದೆ. ಅಣೆಕಟ್ಟೆಯ ಸುರಕ್ಷತೆ ದೃಷ್ಟಿಯಿಂದ ಎಂಬತ್ತು ಟಿಎಂಸಿ ನೀರನ್ನು ಮಾತ್ರ ಸಂಗ್ರಹ ಮಾಡಬೇಕಾದ ಕಾರಣಕ್ಕೆ ಎರಡನೇ ಬೆಳೆಗೆ ಈ ವರ್ಷ ನೀರು ನೀಡಲು ಸಾಧ್ಯವಾಗುತ್ತಿಲ್ಲ. ನೀರು ಕೊಟ್ಟರೆ ಗೇಟ್ ಅಳವಡಿಕೆ ಸಾಧ್ಯವಿಲ್ಲ. ಕುಡಿಯುವ ನೀರು ಹಾಗೂ ಕೈಗಾರಿಕೆಗಳಿಗೆ ಯಥಾಸ್ಥಿತಿಯಲ್ಲಿ ನೀರು ಹರಿಸುತ್ತೇವೆ. ದುರಸ್ತಿ ಕೆಲಸಗಳನ್ನು ತುರ್ತಾಗಿ ಮುಗಿಸುತ್ತೇವೆ ಎಂದು ಹೇಳಿದರು. ನವಿಲೆ ಬಳಿ ಸಮತೋಲಿತ ಅಣೆಕಟ್ಟು ನಿರ್ಮಾಣದ ಬಗ್ಗೆ ಆಂಧ್ರಪ್ರದೇಶದ ಮುಖ್ಯಮಂತ್ರಿಗಳ ಬಳಿ ಮಾತನಾಡಲು ಮೂರು ಬಾರಿ ಪ್ರಯತ್ನಿಸಿದ್ದೆವು. ಹೂಳಿನಿಂದಾಗಿ ಅಣೆಕಟ್ಟೆಯ ಸಂಗ್ರಹ ಸಾಮರ್ಥ್ಯ ನೂರ ಐದು ಟಿಎಂಸಿಗೆ ಕುಸಿದಿದೆ. ಆದ ಕಾರಣ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ನವಿಲೆ ಬಳಿ ಸಮತೋಲಿತ ಅಣೆಕಟ್ಟು ನಿರ್ಮಾಣಕ್ಕೆ ಯೋಜನೆ ರೂಪಿಸಿದ್ದೆವು. ಈ ಯೋಜನೆ ಅನುಮೋದನೆಗೆ ಮಂಡಳಿಯ ಮುಂದೆ ಪ್ರಸ್ತಾವನೆ ಸಲ್ಲಿಸಿದ್ದಾಗಿ ತಿಳಿಸಿದರು. ಆದರೆ ಅವರಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಎಂದರು.
ಡಿಸಿಷನ್ ಎರಡನೇ ಬೆಳೆ ಕೊಡಲು ಸಾಧ್ಯ ಆಗುವುದಿಲ್ಲ. ಸೊ ನಾವು ಎಲ್ಲ ತರದ ಆ ಬೋರ್ಡ್ಗೆ ಅವಕಾಶನ ಕೊಟ್ಬಿಟ್ಟಿದ್ದೀವಿ. ಅವರು ಸೆಂಟ್ರಲ್ ಗೌರ್ಮೆಂಟ್ ಅವರು ಕೂಡ ಇದ್ರ ಬಗ್ಗೆ ಬಹಳ ಮುತುವರ್ಜಿ ವಹಿಸ್ಲಿಕ್ಕೆ ಅವರು ನಮಗೆ ಗೈಡ್ ಮಾಡ್ತಾ ಇದ್ದಾರೆ. ಅವ್ರದೇ ಆದಂತ ಇನ್ವಾಲ್ವ್ಮೆಂಟ್ ಇದೆ. ಟೆಕ್ನಿಕಲ್ ಟೀಮ್ ಅವರೇ ಕಳಿಸಿದ್ದಾರೆ. ಸೊ ಅವರು ಕೂಡ ಈಗ ನಾನು ಮಧ್ಯ ಚೀಫ್ ಮಿನಿಸ್ಟರ್ ಹತ್ರ ಕೂಡ ಮಾತಾಡ್ತೀನಿ. ಆ ಚೀಫ್ ಮಿನಿಸ್ಟರ್ ಟೈಮ್ ಕೊಟ್ರೆ ಮತ್ತೆ ಹೋಗಿ ಈ ನೀರ್ನ ಏನು ನಮ್ಗೆ ಇಪ್ಪತ್ತೈದು ಟಿ ಎಂ ಸಿ ನೀರ್ ಏನು ಹೆಚ್ಚು ಕಮ್ಮಿ ಆಗ್ತಾ ಇದೆ, ಅದನ್ನ ಸ್ಟೋರೇಜ್ ಮಾಡ್ಲಿಕ್ಕೆ ಏನ್ ಮಾಡ್ಬೋದು ಅಂತ ಎರಡು ಆಪ್ಷನ್, ಒಂದು ನವಿಲೆ ಮತ್ತು ಇನ್ನೊಂದು ಬೇರೆ ಎರಡು ಆಪ್ಷನ್ಸ್ ಇದೆ. ಅದಕ್ಕೂ ಕೂಡ ನಾನು ಬದ್ಧವಾಗಿದ್ದೇವೆ. ಇದನ್ನ ನಾನು ತಮ್ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. We are bound. ಅವ್ರು ದುಡ್ಡು ಕೊಡ್ತಾರೋ ಬಿಡ್ತಾರೋ, ನಾವೇ ಸರ್ಕಾರ, we are ready to do that work paid. ನಮ್ಮ ರೈತರ ಹಿತವನ್ನ ಕಾಪಾಡ್ಲಿಕ್ಕೆ, ನಮ್ಮ ಹಿತದ ಜೊತೆಗೆ ಆ ರಾಜ್ಯದ ರೈತರ ಹಿತನೂ ಕೂಡ ನಾವು ಕಾಪಾಡ್ಲಿಕ್ಕೆ we are ಬದ್ಧವಾಗಿದ್ದೇವೆ. ಸೊ ಎರಡು ರಾಜ್ಯದ ಮುಖ್ಯಮಂತ್ರಿ ಒಪ್ಪಿದ್ದಾರೆ. ಫೈನಲ್ ಅವ್ರು ಸ್ಟೇ ಕೊಟ್ಮೇಲೆ ಇನ್ನೊಂದು ದಿನ ಹೋಗಿ ನಾನು ಮಾತಾಡ್ತೀನಿ. ಇಷ್ಟು ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ. ಇನ್ನೇನಾದ್ರು ಕ್ಲಾರಿಫಿಕೇಶನ್ ಇದ್ರೆ I am ready to answer it.